ಕಾವೇರಿ ಆರತಿ ಕರ್ನಾಟಕಕ್ಕೆ ಮಾತ್ರ ಸೀಮಿತವಲ್ಲ, ತಮಿಳುನಾಡು ಕೇರಳ ಸಂಪ್ರದಾಯ ಒಳಗೊಂಡಂತೆ ಯಾವ ರೀತಿ ಮಾಡಬೇಕು ಅಂತ ಚರ್ಚೆ ಮಾಡಿದ್ದೀವಿ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮಾಹಿತಿಯನ್ನು ನೀಡಿದ್ದಾರೆ. ಕಾವೇರಿ ಆರತಿಗೆ ಈಗಾಗಲೇ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಕಾವೇರಿ ಆರತಿ ಮಾಡ್ತೀವಿ ಅಂದ ಮೇಲೆ ತಮಿಳುನಾಡಿಗೆ 170 TMC ಬಿಡಬೇಕು. ಈಗಾಗಲೇ 290 TMC ಹೋಗಿದೆ. ಹೆಚ್ಚುವರಿ ನೀರು ಹೋಗಿದ್ದು ರೈತರು ಕಬ್ಬು ಭತ್ತ ಬೆಳೀತಾ ಇದ್ದಾರೆ. ಕಾವೇರಿ ಆರತಿ ಬರೀ ಮಂಡ್ಯಕ್ಕೆ ಮಾತ್ರ ಸೀಮಿತ ಅಲ್ಲ, ಕೊಡಗು, ಮಂಡ್ಯ, ಕೇರಳ, ತಮಿಳುನಾಡಿನ ಎಲ್ಲ ಸಂಪ್ರದಾಯ ಒಳಗೊಂಡ ಆರತಿ ಇರಲಿದೆ. ನಮ್ಮ ಧಾರ್ಮಿಕ ಸಾಂಪ್ರದಾಯಿಕವಾಗಿ ಆಚರಣೆ ಮಾಡಲಾಗುತ್ತೆ. ಸಾರ್ವಜನಿಕರಿಗೆ ಉಚಿತವಾಗಿಯೂ ನೋಡಲು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ವರ್ಷ ಇದು ಹೇಳಿದ ಮೇಲೆ ಹೆಚ್ಚಿಗೆ ನೀರು ಈಗಾಗಲೇ ಹೋಗಿ ಕಾವೇರಿ ಆರತಿ ಮಾಡ್ತೀವಿ ಅಂದ ಮೇಲೆ ಎಷ್ಟು TMC ಹೋಗಿದೆ ನೀರು? ತಮಿಳುನಾಡಿಗೆ ಪ್ರತಿ ವರ್ಷ 177 TMC ಕೊಡಬೇಕು. ಈಗ 295 TMC ನೀರು ಹೋಗಿದೆ. ಇದನ್ನು ಮಾಡ್ತೀನಿ ಅಂದ ಮೇಲೆ ಇಲ್ಲೂ ಕೂಡ ಬೆಂಗಳೂರಿನಲ್ಲೂ ಕೂಡ ನಾವು ಇಂಟರ್ನ್ಯಾಷನಲ್ ವಾಟರ್ ಡೇ ದಿನ ನಮ್ಮ ಸ್ಯಾಂಕಿ ಟ್ಯಾಂಕಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು, ತಾವೆಲ್ಲ ಬಂದಿದ್ರಿ. ಜನ ಕೂಡ ಇದಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಇಷ್ಟಪಡ್ತಾ ಇದ್ದಾರೆ. ಸೊ 118 TMC ನೀರು ಕೂಡ ಹೋದ ವರ್ಷ ಇದು ಹೇಳಿದ ಮೇಲೆ ಹೆಚ್ಚಿಗೆ ನೀರು ಈಗಾಗಲೇ ಹೋಗಿದೆ. ಕನ್ನಂಬಾಡಿ ಕಟ್ಟೆ ನಮ್ಮೆಲ್ಲರ ಅನ್ನದ ತಟ್ಟೆ ಆಗಿ ಇವತ್ತು ಉಳ್ಕೊಂಡಿದೆ. ಅಲ್ಲಿ ಬೆಳೆಯಂತ ಎಲ್ಲ ನಮ್ಮ ರೈತರು ಕಬ್ಬು ಮತ್ತು ಭತ್ತವನ್ನು ಬೆಳೆದು ನಮ್ಮ ರಾಜ್ಯದ ಜನತೆಗೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇಡೀ ತಮಿಳುನಾಡು ಕೂಡ ಹೆಚ್ಚು ಭತ್ತವನ್ನು ಬೆಳೀತಾ ಇರೋಂಥದ್ದೆಲ್ಲ ಇದೆ. ಈ ಕಾವೇರಿ ಆರತಿ ಏನು ನಾವು ಇಟ್ಕೊಂಡಿದ್ದೇವೆ, ಇದು ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಲ್ಲ. ನಮ್ಮ ಕರ್ನಾಟಕದ ಸಂಪ್ರದಾಯ ಕೊಡಗಿನಿಂದ ಹಿಡಿದು ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಸಾಂಸ್ಕೃತಿಕವಾಗಿ, ಇದು ಧಾರ್ಮಿಕವಾಗಿ ತಮಿಳುನಾಡಿನ ಸಂಪ್ರದಾಯಗಳು, ಕೇರಳ ಸಂಪ್ರದಾಯ ಕೂಡ ಒಳಗೊಂಡಂತೆ ಯಾವ ರೀತಿ ಇದನ್ನ ನಡೆಸಬೇಕು ಅನ್ನೋದು ಕೂಡ ಇವತ್ತೆಲ್ಲ ಕೂತ್ಕೊಂಡು ಚರ್ಚೆಯನ್ನು ನಾವು ಮಾಡಿದ್ದೇವೆ. ಸೊ ಎಷ್ಟು ದಿನ ಈ ಆರತಿ ವಾರದಲ್ಲಿ ಇರಬೇಕು, ಪೂಜೆ ಯಾವ ರೀತಿ ನಮ್ಮ ರಾಜ್ಯದ ಜನತೆಗೆ ಈ ಒಂದು, ಏಕೆಂದ್ರೆ
ನಮ್ಮ ಸಂಸ್ಕೃತಿಗೆ ತಕ್ಕ ಹಾಗೆ.
ಈ ನದಿಯಿಂದ ಎಲ್ಲ ವರ್ಗದ ಜನರಿಗೆ ಅನುಕೂಲ ಆಗ್ತಾ ಇದೆ. ಬೆಂಗಳೂರು ಇರ್ಬೋದು, ಇಂಡಸ್ಟ್ರಿಯಲಿಸ್ಟ್ ಇರ್ಬೋದು, ಎಲ್ಲ ಕುಡಿಯೋಗಿರ್ಬೋದು, ದನ ಕರುಗಳಿಂದ ಹಿಡ್ದು ಇರ್ಬೋದು, ಕೃಷಿಗೆ ಮತ್ತು ಫ್ಯಾಕ್ಟ್ರಿಗಳಿಗೆ ಮತ್ತು ರೈತರಿಗೆ ಎಲ್ಲರೂ ಕೂಡ ಈ ನದಿಯಿಂದ ಅನುಕೂಲ ಆಗ್ತಾ ಇದೆ.
ನಮ್ಮ ಧಾರ್ಮಿಕ ಮತ್ತು ನಮ್ಮ ಸಂಸ್ಕೃತಿ ಎರಡು ಕೂಡ ಒಳಗೊಂಡಂತೆ ಈ ಕಾವೇರಿ ಆರತಿಯನ್ನು ಮಾಡಬೇಕು ಅಂಥೇಳಿ ತೀರ್ಮಾನ ಮಾಡಿದ್ದೇವೆ. ಸೊ ನೀರಾವರಿ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ, ಟೂರಿಸಮ್ಮು ಮತ್ತು ಧಾರ್ಮಿಕ ದತ್ತಿ ಇಲಾಖೆ ಇಷ್ಟೆಲ್ಲ ಕೂಡ ನಾವು ಒಳಗೊಂಡಂತೆ ಈ ಒಂದು ಸಮಿತಿ ಮಾಡಿ ನಾವು ಇದನ್ನು ಚರ್ಚೆ ಮಾಡಿ ಈಗಾಗಲೇ ನಮ್ಮ BWSSB chairman Ram Prasad ಅವ್ರನ್ನ DCನ ಒಂದು ಸಮಿತಿ ಮಾಡಿ ಕನ್ವೀನರ್ ಮಾಡಿದ್ದೇನೆ. ನಮ್ಮ ಡೆಪ್ಟಿ ಕಮಿಷನರ್ ಅವರು, ಮಂಡ್ಯ ಡೆಪ್ಟಿ ಕಮಿಷನರ್ ಅವರು ಇದರ ಸದ್ಯದ ಉಸ್ತುವಾರಿಯನ್ನು ತೆಗೆದುಕೊಳ್ತಾರೆ. ಧಾರ್ಮಿಕ ಇಲಾಖೆಯವರು ಅದನ್ನು ಯಾವ ರೀತಿ ನಮ್ಮ ಪರಂಪರೆಯನ್ನು ಉಳಿಸ್ಕೊಂಡು ಧಾರ್ಮಿಕವಾಗಿ ದೈವ ಆ ತಾಯಿಗೆ ಯಾವ ರೀತಿ ನಮನವನ್ನು ಸಲ್ಲಿಸಬೇಕು ಅನ್ನೋದನ್ನು.